ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬ್ರೇಕಿಂಗ್ ನ್ಯೂಸ್! ಬಳ್ಳಾರಿಯಲ್ಲಿ ಬೆಂಕಿ ರಾಜಕಾರಣ! ಜನಾರ್ದನ್ ರೆಡ್ಡಿ ಮಾಡೆಲ್ ಹೌಸ್ಗೆ ಬೆಂಕಿ, ಪೊಲೀಸ್ ತನಿಖೆ ಆರಂಭ! ಬಳ್ಳಾರಿಯ ರಾಜಕೀಯ ವಲಯದಲ್ಲಿ ಭಾರೀ ಸಂಚಲನ ಸೃಷ್ಟಿಸಿದೆ ಬೆಂಕಿಯ ದಾಳಿ. ಜನಾರ್ದನ ರೆಡ್ಡಿ ಸಂಬಂಧಿತ ಮಾಡೆಲ್ ಹೌಸ್ಗೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿರುವ ಘಟನೆ ನಿನ್ನೆ ಸಂಜೆ ನಡೆದಿದೆ. ಬಳ್ಳಾರಿಯ ಜಿಸ್ಕ್ವಯರ್ ಲೇಔಟ್ನಲ್ಲಿರುವ ಮಾಡೆಲ್ ಹೌಸ್ಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಲಾಗಿದೆ ಎಂಬ ಶಂಕೆ ವ್ಯಕ್ತವಾಗಿದೆ. ಘಟನೆ ನಡೆದ ಕೂಡಲೇ ಸ್ಥಳಕ್ಕೆ ಅಗ್ನಿಶಾಮಕ ದಳ ಮತ್ತು ಪೊಲೀಸರು ದೌಡಾಯಿಸಿದ್ದಾರೆ. ಈ ಬೆಂಕಿ ದಾಳಿಯ ಹಿಂದೆ ರಾಜಕೀಯ ದ್ವೇಷವೇ ಕಾರಣವೇ ಎನ್ನುವ ಪ್ರಶ್ನೆ ಸ್ಥಳೀಯರಲ್ಲಿ ಕಾಡುತ್ತಿದೆ. ಬ್ಯಾನರ್ ಗಲಾಟೆ ಹಿಂದಿನ ಹಿಂಸಾಚಾರಗಳ ಬೆನ್ನಲ್ಲೇ ಈ ಘಟನೆ ನಡೆದಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇದರ ಬಗ್ಗೆ ಪೊಲೀಸರು ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಇದೀಗ ಏನು ಮಾಡಲ್ ಹೌಸ್ಗೆ ಒಂದು ಬೆಂಕಿಯನ್ನು ಹಚ್ಚತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಕಿಡಿಗೇಡಿಗಳು ಮಾಡಿದ್ದಾರೆ ಅಂತ ಪೊಲೀಸರು ಮಾಹಿತಿ ನೀಡುತ್ತಿದ್ದಾರೆ. ಆದರೆ ಸ್ವತಃ ಬಿಜೆಪಿ ನಾಯಕರು ಇದು ಕಾಂಗ್ರೆಸ್ ನಾಯಕರ ಪಿತೂರಿ ಅನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಜಿ ಸ್ಕ್ವೇರ್ ಅಂದ್ರೆ ಬಳ್ಳಾರಿಯಲ್ಲಿ ಏನು ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅವರೊಂದು ಕನಸಿನ ಲೇಔಟ್ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಕಳೆದ ಹತ್ತು ಹದಿನೈದು ವರ್ಷಗಳ ಕೆಳಗೆ ಸರಿಸುಮಾರಾಗಿ ಒಂದು ನೂರು ಎಕರೆ ಪ್ರದೇಶ.
ಯಾವ ರೀತಿ ಬೆಂಕಿ ಹಚ್ಚಿದ್ರು, ಯಾರು ಹಚ್ಚಿದ್ರು, ಏನ್ ಆರೋಪ ಮಾಡ್ತಾರೆ?
ನೋಡಿ, ಇದು ಸಾಯಂಕಾಲ ಟೈಮ್ನಲ್ಲಿ ಬಂದು ಏನು ಪುಡಾರಿಗಳು ಅಂದ್ರೆ ಏನು ಭರತ್ ರೆಡ್ಡಿ ಫಾಲೋವರ್ಸ್ ಅಂತ ಹೇಳ್ತಾ ಇದ್ದಾರೆ ಜನ, ಅವರೇ ಬಂದು ಈ ಪೆಟ್ರೋಲ್ ಹಾಕಿ ಕಂಪ್ಲೀಟ್ ನಮ್ಮ ಏನು ಮಾಡೆಲ್ ಹೌಸ್ ಅಂತ ಏನ್ ಏನ್ ನಾವು ಕರಿತೀವೋ ಇದನ್ನ ಇಡೀ ಲೇಔಟ್ ಅಲ್ಲಿ ಇದೇ ತರ ಹೌಸಸ್ ಬರ್ತಾವೆ ಅಂತ ಹೇಳಿ ಜನಕ್ಕೆ ತೋರಿಸ್ಲಿಕ್ಕೆ ಇದು ಒಂದು ಹೌಸ್ ಬಹಳ ಖರ್ಚು ಮಾಡಿ ವಿತ್ ಫರ್ನಿಚರ್ ಎಲ್ಲ ಇತ್ತು. ಕಂಪ್ಲೀಟ್ ಮನೆಗೆ ಏನ್ ಬೇಕೋ ಅವೆಲ್ಲ ಇದರಲ್ಲಿ ಇದ್ವು. ಇದನ್ನ ಪೆಟ್ರೋಲ್ ಹಾಕಿ ಕಂಪ್ಲೀಟ್ ಸುಟ್ಬಿಟ್ಟಿದ್ದಾರೆ.
ಗ್ಲಾಸ್ ಹೊಡೆದು ಒಳಗಡೆ ಬಂದ
ಕಂಪ್ಲೀಟ್ ಗ್ಲಾಸಸ್ ಡೋರ್ಗಳು, ಗ್ಲಾಸ್ ಡೋರ್ಸ್ ಇದ್ವು, ಎಲ್ಲ ಗ್ಲಾಸ್ ಡೋರ್ಸ್ ನೆಲ್ಲ ಒಡೆದಾಕಿ, ದೊಡ್ಡ ದೊಡ್ಡ ನಮ್ಮ ವಿಂಡೋಸ್ ಇದ್ವು, ಗ್ಲಾಸ್ ವಿಂಡೋಸ್, ಅದನ್ನ ಒಡೆದಾಕಿ ಒಳಗ್ ಬಂದಿದ್ದಾರೆ. ಬಂದು ಕಂಪ್ಲೀಟ್ ಪೆಟ್ರೋಲ್ ಹಾಕಿ ಸುಟ್ಬಿಟ್ಟಿದ್ದಾರೆ.
ಏನ್ ಏನ್ ಉದ್ದೇಶ ಏನ್ ಸರ್ ಇದು?
ಉದ್ದೇಶ ಅಂತಂದ್ರೆ ಈಗಾಗ್ಲೇ ಒಂದನೇ ತಾರೀಕು ನಮ್ಮ ಭರತ್ ರೆಡ್ಡಿ ಏನ್ ಬಳ್ಳಾರಿ ನಗರದ ಶಾಸಕರಾದಂತವರು ನನ್ನ ಸಹನೆ ನಾನೇನ ಕಡಿಮೆ ಮಾಡ್ಕೊಂಡ್ರೆ ಬಳ್ಳಾರಿನೇ ಭಸ್ಮ ಆಗುತ್ತಂತ ಒಂದು ಮಾತು ಹೇಳಿದ್ದ. ಆಮೇಲೆ ಐದ್ ನಿಮಿಷ ಟೈಮ್ ಕೊಟ್ರೆ ನಾನು ಬ- ಜನಾರ್ದನ್ ರೆಡ್ಡಿ ಮನೆನೇ ಸುಟ್ಟು ಬಿಡ್ತೀನಿ ಅಂತ ಹೇಳಿದ್ದ. ಈಗ ಜನಾರ್ದನ್ ರೆಡ್ಡಿ ಮನೆ ಸುಟ್ಲಿಕ್ಕೆ ಆಗ್ಲಿಲ್ಲ, ಬಳ್ಳಾರಿನೇ ಭಸ್ಮ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಂಗಾಗಿ ಭಸ್ಮಾಸುರ ಭರತ್ ರೆಡ್ಡಿ ನಮ್ಮ ಮಾಡಲ್ ಹೌಸ್ ನ ಇವತ್ತು ಸುಡ್ಸಿದ್ದಾನೆ. ಆಗ್ಲಿ, ಸುಡ್ಸ್ಲಿ, ಪರವಾಗಿಲ್ಲ, ಬಟ್ ದೇವರಿದ್ದಾರೆ. ಆಮೇಲೆ ನಾನು ಎಸ್ ಪಿ ಮೇಡಮ್ ಕೂಡ ನಾನು ಹೇಳಿದ್ದೀನಿ, ಇದು ಬಹಳ ಇನ್ನ ಹುಷಾರಾಗಿ ಇರಬೇಕು ಅಂತ ನಾನು ಹೇಳಲಿಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ದೂರ ಏನೋ ಕೊಡ್ತೀರಾ ಸರ್?
ದೂರ್ ಕೊಡ್ತೀವಿ ನಾವು ಎಸ್ ಪಿ ಮೇಡಮ್ ಆಲ್ರೆಡಿ.
ಯಾರಾದ್ರೂ ಇದು ಹುಡುಗ ಸಸ್ಪೆಕ್ಟ್ ಮಾಡಿದ್ರೆ ಸರ್?
ಎಲ್ಲ ಫೋಟೋ ಫೋಟೋ ಬಂದಿದೆಲ್ಲ, ಫೋಟೋನೇ ನಿಮ್ಗೆ ತೋರಿಸ್ತೀನಿ ಬೇಕಾದ್ರೆ.
ಅದೇ ಸರ್. ಎಲ್ಲ ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ಇದಾಗಿದೆ ಸರ್, ಎಲ್ಲ ಚೆನ್ನಾಗಿದೆ.
ಸಿ ಸಿ ಕ್ಯಾಮ್ರಾ ಇಲ್ಲ ಇಲ್ಲಿ.
ವಾಕಿಂಗ್ ಮಾಡೋರು ಫೋಟೋ.
ಇವನು.
ಹುಡುಗ ಅಲ್ಲಿದ್ದ ಸರ್ ಆ ಟೈಮಲ್ಲಿ?
ಹಾ, ಹೌದು, ಇವನಿದ್ದ.
ಓಡೋಗೇನ್ ಸರ್ ಇದು?
ಹಾ, ಓಡ್ ಓಡೋಗಿದ್ದು.
ಈಗ ದೂ- ದೂರ ಏನೋ ಕೊಡ್ತಾ ಇದ್ರು ಸರ್, ದೂರ ಏನೋ?
ದೂರ್ ಕೊಡ್ತೀವಿ, ದೂರ್ ಕೊಡ್ತೀವಿ, ನೂರಕ್ಕೆ ನೂರು ಪರ್ಸೆಂಟ್ ಕೊಡ್ತೀವಿ.
ಈಗ ಜನಾರ್ದನ್ ರೆಡ್ಡಿ ಸರ್ ಅವರು ಬರ್ತಾ ಇದ್ದಾರೆ.
ಅಲ್ಲ, ಬೆಂಗಳೂರಲ್ಲಿ ಇದ್ದಾರೆ.
ಸ್ವಲ್ಪ ಫೋಟೋ ತೋರಿಸಿ ಸರ್ ಅವ್ರದ್ದು.
ಎಷ್ಟು ಎಷ್ಟು ಖರ್ಚು ಸರ್ ಒಂದು ಮಾಡಲ್ ಹೌಸ್ ಎಷ್ಟು ಖರ್ಚಾಗಿದೆ?
ಮಾಡಲ್ ಹೌಸ್ಗೆ ಮೂರು ಮೂರರಿಂದ ಐದು ಕೋಟಿವರೆಗೆ ಖರ್ಚಾಗಿದೆ.
ಒಂದು ಮಾಡಲ್ ಹೌಸ್?
ಒಂದು ಮಾಡಲ್ ಹೌಸ್ ಮೂರರಿಂದ ಐದು ಕೋಟಿವರೆಗೆ ಖರ್ಚು ಮಾಡಿ ಕಟ್ಟಿದ್ವಿ ಮನೆ. ಎಲ್ಲ ಕಂಪ್ಲೀಟ್ ಟೀಕೆ, ಎಲ್ಲ ಟೀಕು.
ಫರ್ನಿಚರ್ ಎಲ್ಲ ಇತ್ತು ಮೇಲ್ಗಡೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.